ಬಿಜೆಪಿಯನ್ನು ತೊರೆದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನ್ಯೂಸ್ ಫೈವ್ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮೆಚ್ಚಿ ಇಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಿಕೆ ರವಿಶಂಕರ್ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಬಿಕೆ ರವಿಶಂಕರ್ ಅವರು ಕೋಲಾರ ಜಿಲ್ಲೆಯ ಪ್ರಥಮ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದ ಬಿಎಂ ಕೃಷ್ಣ ಅವರ ಮಗನಾಗಿದ್ದು, ಮಾಲೂರು ತಾಲೂಕಿನ ಚಿಕ್ಕ ಇಗಲೂರು ಗ್ರಾಮದ ತಮ್ಮ ನಿವಾಸದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರಾದ ವೆಂಕಟಸ್ವಾಮಿ, ಎನ್ ಕೃಷ್ಣಪ್ಪ, ತಿಮ್ಮರಾಯಪ್ಪ, ಗೋಪಾಲ್, ನಾರಾಯಣಪ್ಪ, ಪಾಪೇಗೌಡ, ಎನ್ಸಿ ಕೃಷ್ಣಪ್ಪ, ಅಶ್ವಥ್ ನಾರಾಯಣ್, ಪಟ್ಲಪ್ಪ, ಅಮರನಾರಾಯಣ, ಮುನಿಕೃಷ್ಣಪ್ಪ, ಯಲ್ಲಪ್ಪ ಸೇರಿದಂತೆ ಚಿಕ್ಕ ಇಗಲೂರು ಗ್ರಾಮಸ್ಥರ ಸಮ್ಮುಖದಲ್ಲಿ ಇಂದು ಬಿಕೆ ರವಿಶಂಕರ್ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ.
ಏನು ಈ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಾನು ಏನು ಸೇರಿದ್ದೀನಿ, ಯಾವುದೇ ಒಂದು ಗೊಂದಲ ಬೇಕಾಗಿಲ್ಲ. ಹಿಂದೆ ಏನು ಬಿ ಎಂ ಕೃಷ್ಣಪ್ಪ ಇರ್ಬೋದು, ರಾಮಕೃಷ್ಣ ಗೌಡ್ರು ಇರ್ಬೋದು, ಈ ಭಾಗದಲ್ಲಿ ಚೆನ್ನಾಗಿ ಆಡಳಿತವನ್ನು ಕೊಟ್ಟೋಗಿದ್ದಾರೆ ಜನಕ್ಕೆ. ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮಧ್ಯದಲ್ಲಿ ಯಾರೋ ಒಬ್ಬೊಬ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬೇರೆ ನಮ್ಮ ಇರ್ತಕ್ಕಂಥ ನಮ್ಮ ಹಿಂದೆ ಇರ್ಬೋದು, ನಮ್ಮ ಹಿರಿಯರು ಇರ್ಬೋದು, ಇಲ್ಲ ಅಣ್ಣ ತಮ್ಮಂದಿರು ಇರ್ಬೋದು, ಎಲ್ರೂ ಇವತ್ತಿನ ದಿವಸ ನಮ್ಮ ಒಂದು ಏನಿವತ್ತು ನಮಗೆ ಬೆಂಬಲ ಸೂಚಿಸಿದ್ರೋ ಕಾಂಗ್ರೆಸ್ ಬರೋ ಪಕ್ಷಕ್ಕೆ ಬರೋದಕ್ಕೆ, ಅದನ್ನ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಪಕ್ಷದ ಈ ಭಾಗದಲ್ಲಿ ಪಕ್ಷನ ನಮ್ಮಲ್ಲಿ ಏನು ನಮ್ಮ ನೆಂಟರಿದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಸರ್ಕಲ್ ಏನಿದೆಯೋ ಅದನ್ನ ನಾವು ಒಟ್ಟಿಗೆ ಇದನ್ನ ಬೆಳೆಸ್ಕೊಂಡು ಹೋಗ್ತೀರ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಮ್ಮ ಶಾಸಕರಿಗೆ ನಾವು ಒಂದು ಆಶ್ವಾಸನೆಯನ್ನ ಕೊಡ್ತಾ ಇದ್ದೀವಿ. ಮೂಲ ಕಾಂಗ್ರೆಸ್ ಅವಾಗ ಜನತಾ ಪಕ್ಷ, ಜನತಾ ಪರಿವಾರ ಇರಲಿಲ್ಲ. ಅವ್ರ ಮೂಲ ಎಂ ಎ ಕೃಷ್ಣಪ್ಪ ಮತ್ತೆ ರೆಡ್ಡಿಯವರು ಏನಿದ್ರು ಅವರು ನೇತೃತ್ವದಲ್ಲಿ ಬಂದಿರತಕ್ಕಂಥವ್ರು. ಮಧ್ಯದಲ್ಲಿ ನಾವು ಅವರು ಜನತಾ ಪರಿವಾರದಲ್ಲಿದ್ರಿ, ಜನತಾ ಪಕ್ಷದಲ್ಲಿದ್ರಿ. ಅದಾದ್ಮೇಲೆ ಅವ್ರ ಹಿಂದೆ ಏನು ಇವತ್ತು ನಾಗರಾಜ್ ಇರ್ಬೋದು, ಮತ್ತೆ ಎ ವಿ ಮುನ್ಸ್ವಾಮಿ ಇರ್ಬೋದು, ಮತ್ತೆ ದೇವರಪ್ಪನವ್ರು ಇರ್ಬೋದು, ಪಿ ಎನ್ ರೆಡ್ಡಿ ಇರ್ಬೋದು, ಅಂಥ ಮಾರ್ಗದರ್ಶನಕ್ಕೆ ನಂಜೇಗೌಡರು ಹೋಗ್ತಾ ಇದ್ದಾರೆ. ಆಮೇಲೆ ಬಂದ್ರು ಎಮ್ ಎಲ್ ಎಗಳು, ಅವರು ಏರುಪೇರು ತಲಿಕ್ ಬೀಳಕ್ ಏನೋ ತಣ್ಣೀರ್ಕ ಬಿಸಿನೀರ್ಕ ಅಷ್ಟೇ, ಎಲೆಕ್ಷನಾಗ ಬರ್ತಾರೆ, ಎಲೆಕ್ಷನಾಗ ಹೋಗ್ತಾರೆ. ಇದೆಲ್ಲ ಬೇಡ, ನಮ್ಮ ನಂಜೇಗೌಡ್ರನ್ನ ಕೈ ಬಲಪಡಿಸ್ಬೇಕು. ನಾವು ಅವ್ರನ್ನ ಏನೇ ಮಾಡಿ ಇನ್ನೊಂದು ಸಾರಿ ನಾವು ಒಬ್ಬ ಎಮ್ ಎಲ್ ಎ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ಮೂರನೇ ಬಾರಿಗೆ ಅಂತ ಹೇಳೋದ್ರಲ್ಲಿ ಒಂದು ಅನುಮಾನ ಇಲ್ಲ.
ಇವತ್ತು ಒಂದು ವಿಶೇಷವಾದ ಸಂದರ್ಭ ಮತ್ತು ವಿಶೇಷವಾದ ದಿನ. ಈ ಕುಟುಂಬಕ್ಕೆ, ಈ ಮನೆಗೆ ಒಂದು ಇತಿಹಾಸ ಇತಿಹಾಸ ಜಿಲ್ಲೆ ಮತ್ತು ತಾಲೂಕಲ್ಲೂ ಕೂಡ. ಅಂತ ಒಂದು ಕುಟುಂಬದಲ್ಲಿ, ಮನೆಯಲ್ಲಿ ಇವತ್ತೊಂದು ಸೇರ್ಪಡೆ ಕಾರ್ಯಕ್ರಮ ಅಂತೇಳಿ ಮಾಡಿದ್ವಿ. ಬಿ ಎಂ ಕೃಷ್ಣಪ್ಪನವ್ರ ಕುಟುಂಬ ಅಂದರೆ, ಬಿ ಎಂ ಕೃಷ್ಣಪ್ಪನವರು ಅಂದರೆ ಅವ್ರದ್ದೊಂದು ಇತಿಹಾಸ ತುಂಬ ಜನ ಹೇಳವ್ರೆ. ಅದು ಯಾರು ಗೊತ್ತಿಲ್ದಿದ್ದು ಮನೆಯೇ ಇಲ್ಲ, ಗೊತ್ತಿಲ್ದಿದ್ದು ಜನನೇ ಇಲ್ಲ. ಬಿ ಎಂ ಕೃಷ್ಣಪ್ಪನವ್ರ ಕುಟುಂಬ, ಬಿ ಎಂ ಕೃಷ್ಣಪ್ಪನವರು ಅಂದರೆ ನಾವೆಲ್ಲ ನೋಡಿದೀವಿ. ನಾವು ಅವ್ರನ್ನ, ಅವರು ರೀತಿ ಏನು ಅನ್ನೋದ್ರ ಅನ್ನೋದು ಕೂಡ ತುಂಬ ಹತ್ತಿರವಾಗಿ ನೋಡಿ ಅದೇ ಅವರ ಕುಟುಂಬದಲ್ಲಿ ರವಿ ಅವರು ಕೂಡ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಕೆಲಸ ಮಾಡಿದ್ದು. ಮತ್ತೆ ಅವಕಾಶ ಯಾರ್ಯಾರಿಗೆ ಸಿಗ್ತದೋ ಹಣೆ ಬರ ಹೇಳಕ್ಕಾಗಲ್ಲ. ಅವ್ರು ಎಮ್ ಎಲ್ ಎ ಆಗಬೇಕು ಅಂತ ಪ್ರಯತ್ನ ಮಾಡಿದ್ರು. ಯಾರು? ಬಿ ಎಂ ಕೃಷ್ಣಪ್ಪನವರು. ಹಣೆ ಬರ ಇಲ್ಲ, ಆಗಲಿಲ್ಲ. ಆದ್ರೆ ಪ್ರಯತ್ನ ತುಂಬಾ ಚೆನ್ನಾಗಿತ್ತು. ಇವತ್ತು ಅಂತ ಒಂದು ಕುಟುಂಬದ ಒಬ್ಬ ಮಗ, ಬಿ ಎಂ ಕೃಷ್ಣಪ್ಪನ ಮಗ ರವಿ, ಮತ್ತೆ ನಮ್ಮ ಗೋಪಾಲಣ್ಣ, ತುಂಬಾ ದಿವಸದಿಂದ ಆಸೆ ಇತ್ತು ಏನಾದರೂ ಮಾಡಿ ಇಂತಿಂಥ ಕುಟುಂಬಗಳನ್ನ, ಇಂತಿಂಥ ಮುಖಂಡರುಗಳ ನಮ್ಮ ಪಕ್ಷಕ್ಕೆ ಬಂದರೆ ಯಾವ ರೀತಿ ಇರ್ತದೆ ಅನ್ನೋದು ಯೋಚನೆ ಮಾಡ್ತಾ ಇದ್ದೆ. ಅದರಲ್ಲಿ ಇವತ್ತು ಸಕ್ಸಸ್ ಆಗಿದೆ ಅಂತ ನನಗೆ ಅನಿಸ್ತದೆ. ಪಂಚಾಯತ್ ಟೋಟಲ್ಲು ನನ್ನ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ ಕೊಟ್ಟಾಗ ಕಾಂಗ್ರೆಸ್ ಪಕ್ಷ ನನಗೆ ಜೊತೆಯಲ್ಲಿ ಅವತ್ತಿಂದ ಇವತ್ತುವರೆಗೂ ಯಾರ್ಯಾರಿದ್ರು ಅವರೆಲ್ಲರ ಅಭಿಪ್ರಾಯ ಈ ಕುಟುಂಬದ ಬಗ್ಗೆ ನಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಳೋದ್ರಲ್ಲಿ ಯಾರೂ ಕೂಡ ಒಂದು ಬೇರೆ ರೀತಿ ಮಾತಾಡಿದ್ದಿಲ್ಲ. ನಾನು ಮೊದಲಿಗೆ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳಬೇಕಾಗ್ತದೆ. ನಾನು ವಿಶೇಷವಾಗಿ ನಾನು ಬಿ ಎಂ ಕೃಷ್ಣಪ್ಪ ಮತ್ತೆ ಅವರ ಕುಟುಂಬ ಅವರ ಕುಟುಂಬ ಬಿ ಎಂ ಕೃಷ್ಣಪ್ಪನವ್ರ ಕುಟುಂಬ ಇವತ್ತೇನು ನಮ್ಮ ಪಾರ್ಟಿಗೆ ಬಂದಿದೆ. ನಾನು ನಮ್ಮ ಪಾರ್ಟಿ ನಾವೆಲ್ಲರೂ ಕೂಡ ತುಂಬಾ ಗೌರವವಾಗಿ ನಾವು ಅವ್ರ ಜೊತೆಲಿ ಕರ್ಕೊಂಡು ಹೋಗುವಂತ ಒಂದು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನೀವು ಯಾರಿಗೂ ಏನೋ ಅನುಮಾನ ಬೇಡ. ರಾಜಕೀಯವಾಗಿ ಅವಕಾಶ ಬಂದಾಗೂ ಅಷ್ಟೇ, ಯಾವ ಸಂದರ್ಭದಲ್ಲಿ ಯಾರ್ಯಾರಿಗೆ ಏನೇನು ಅವಕಾಶ ಕೊಡ್ಬೋದು ಅವೆಲ್ಲ ಅವಕಾಶ ಕೊಡೋದ್ರಲ್ಲೂ ಕೂಡ ನಾವೆಲ್ಲ ಕೂತು ಮಾತಾಡ್ಕೊಂಡು ತೀರ್ಮಾನ ತಗೊಂಡು ಒಟ್ಟಿಗೆ ನಾವೆಲ್ಲ ಜೊತೆಲಿ ಹೋಗೋಣ. ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಬಂದಿದೆ. ಇವತ್ತು ಏನು ನಾವೆಲ್ಲ ಇದ್ವಿ, ನಮ್ಮ ಜೊತೆಗೆ ಬಿ ಎಂ ಕೃಷ್ಣಪ್ಪನ ಕುಟುಂಬ ನಮ್ಮ ನಮ್ಮ ಪಕ್ಷಕ್ಕೆ ಬಂದಿರೋದು ಇವತ್ತು ಬರೀ ಲಕ್ಕೂರು ಹೋಬಳಿಗೆ, ಮಾಸ್ತಿ ಹೋಬಳಿಗೆ ಎಲ್ಲ ಬಿ ಎಂ ಕೃಷ್ಣಪ್ಪನವರು. ಮಾಲೂರು ತಾಲೂಕಲ್ಲಿ ಪ್ರತಿ ಮೂಲೆ ಮೂಲೆಯಲ್ಲೂ ಹಳ್ಳಿ ಹಳ್ಳಿಯಲ್ಲೂ ಕೂಡ ಬಿ ಎಂ ಕೃಷ್ಣಪ್ಪನ ಹೆಸರುಗಳವರಿದ್ದಾರೆ. ಇವತ್ತು ಒಂದು ಸಂದೇಶವನ್ನ ಇವತ್ತು ನಮ್ಮ ರವಿ ಅವರು ಕೊಟ್ಟಿದ್ದಾರೆ. ಏನು ರವಿ ಅವರು ಕಾಂಗ್ರೆಸ್ ಪಕ್ಷ ಸೇರ ಸೇರ್ಪಡೆ ಆಗುವ ಮುಖಾಂತರ ಇವತ್ತು ಬಿ ಎಫ್ ಬಿ ಎಂ ಕೃಷ್ಣಪ್ಪನವರ ಅಭಿಮಾನಿಗಳಂತ ಏನಿತ್ತು ನಮ್ಮ ತಾಲೂಕಲ್ಲಿ ಅವರಿಗೆಲ್ಲರೂ ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಎಲ್ಲ ಕಾಂಗ್ರೆಸ್ ಜೊತೆಲಿ ಇರಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಟೀಮ್ ಏನಿದೆ, ಈ ಟೀಮ್ ಪೂರ್ತಿ ಎಲ್ಲ ಕಡೆ ಓಡಾಡಿ ಇನ್ನೂ ಯಾರು ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತಿದ್ದೀವೋ ಅವನ್ನೆಲ್ಲ ಪಕ್ಷಕ್ಕೆ ಸೇರಿಸ್ಕೊಂಡು ಇನ್ನೂ ಗಟ್ಟಿಯಾಗಿ ಶಕ್ತಿಯುತವಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಂತ ಜವಾಬ್ದಾರಿ ಅವರು ವಹಿಸ್ಕೊಳ್ಳಿ. ನಾನು ಕೂಡ ಎಲ್ಲ ರೀತಿಯಲ್ಲಿ ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈ ಸೇರ್ಪಡೆ ಕಾರ್ಯಕ್ರಮಕ್ಕೆ ಈ ಸ್ಥಳೀಕ ಈ ಗ್ರಾಮ ಪಂಚಾಯತಿಯ ಎಲ್ಲ ಹಳೆ ಕಾಂಗ್ರೆಸ್ಗರು ನಂಗೆ ಸಹಕಾರ ಕೊಟ್ಟಿದ್ರಿ. ಇವತ್ತು ಸೇರ್ಪಡೆ ಕಾರ್ಯಕ್ರಮಕ್ಕೆ ನಿಮ್ಗೆ ಇನ್ನೂ ಒಂದ್ಸಲ ಧನ್ಯವಾದ ಹೇಳ್ತಾ ವಿಶೇಷವಾಗಿ ರವಿ ಅವ್ರನ್ನ ಸ್ವಾಗತ ಬಯಸ್ತಾ ಇದ್ದೀನಿ. ನಮಸ್ಕಾರ.